honey trap ಹಿಂದೆ ಹಲವು ಲೆಕ್ಕಾಚಾರ. BJPಗರು ಅದ್ಯಾಕೆ ಕೇಸ್ ದಾಖಲಿಸಲ್ಲ? ಸೂತ್ರಧಾರ ಸಿಗೋ ಸೀನೆ ಇಲ್ವಾ? honey trap ಸದ್ಯ ರಾಜ್ಯ ರಾಜಕಾರಣದಲ್ಲಿ ಭಾರಿ ಸದ್ದು ಮಾಡ್ತಿರೋ ವಿಷಯ. ಈ ಪ್ರಕರಣದಲ್ಲಿ r Ashok, by vijayendra, Munirathna ಸೇರಿದಂತೆ ಬಿಜೆಪಿಯ ಹಲವು ನಾಯಕರು ನೇರವಾಗಿ ಡಿಸಿಎಂ ಡಿಕೆಶಿ ಮೇಲೆ ಆರೋಪ ಮಾಡ್ತಿದ್ದಾರೆ. ಆದ್ರೆ ಯಾರೊಬ್ಬರು ಡಿಕೆಶಿ ಮೇಲೆ ಕೇಸ್ ಹಾಕೋ ದುಸ್ಸಾಹಸಕ್ಕೆ ಕೈ ಹಾಕುತ್ತಿಲ್ಲ. ಸಿದ್ದು ಬಣದಲ್ಲಿ ಬೇರೆಯದ್ದೇ ಆದ ಲೆಕ್ಕಾಚಾರಗಳು ತೆರೆದುಕೊಂಡಿವೆ. ಹಾಗಾದ್ರೆ ಏನವು ಲೆಕ್ಕಾಚಾರಗಳು ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. honey trap ಪ್ರಕರಣದಲ್ಲಿ ಶಾಸಕ ಮುನಿರತ್ನ, ರಮೇಶ್ ಜಾರಕಿಹೊಳಿ ಸದ್ಯ ಸಂತ್ರಸ್ತರಾಗಿದ್ದಾರೆ. ಮುನಿರತ್ನ ಕೆಲ ದಿನಗಳಿಂದ ನೇರ ನೇರ ಈ ಪ್ರಕರಣದಲ್ಲಿ ಡಿಸಿಎಂ ಡಿಕೆಶಿ ಕೈವಾಡ ಇದೆ ಅಂತೇಳಿ ಆರೋಪಿಸುತ್ತಿದ್ದಾರೆ. ಶನಿ ಮಹಾತ್ಮ ಅಜ್ಜಯ್ಯನ ಫೋಟೋಗಳ ಮೇಲೆ ಪ್ರಮಾಣ ಮಾಡೋಕೆ ಹೇಳ್ತಿದ್ದಾರೆ. ಆದ್ರೆ ಡಿಸಿಎಂ ಡಿಕೆಶಿ ಕೈವಾಡ ಇದೆ ಅಂತ ಆರೋಪಿಸೋಕೆ ಶಾಸಕ ಮುನಿರತ್ನ ಅವರ ಬಳಿ ಅದೇನು ದಾಖಲೆ ಇದೆ? ಇದ್ರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಬಹುದಲ್ವಾ? ಅದು ಬಿಟ್ಟು ಮಾಧ್ಯಮಗಳ ಮುಂದೆ ಬರೀ ಹೇಳಿಕೆ ಕೊಡ್ತಾ ಇರೋದೇಕೆ? ಇನ್ನ ವಿಪಕ್ಷ ನಾಯಕ r ashok ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ by vijayendra CM ಕುರ್ಚಿಗಾಗಿ ಡಿಕೆಶಿ ಸ್ವಪಕ್ಷದ ನಾಯಕರ ಮೇಲೆಯೇ honey trap ಮಾಡಿಸುತ್ತಿದ್ದಾರೆ ಅಂತೇಳಿ ಆರೋಪ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಡಿಕೆಶಿ ವಿರುದ್ಧ ಪ್ರಕರಣ ದಾಖಲಿಸುವ ದಮ್ಮು ತಾಕತ್ತನ್ನ ಬಿಜೆಪಿಯ ಯಾವ ನಾಯಕರು ಪ್ರದರ್ಶಿಸುತ್ತಿಲ್ಲ. ಬದಲಿಗೆ ಸಚಿವ ರಾಜಣ್ಣ ಅವರೇ ಪ್ರಕರಣ ದಾಖಲಿಸಲಿ ಅಂತ ಕಾದು ಕೂತಿದ್ದಾರೆ. ಇಲ್ಲಿ ಬಿಜೆಪಿಗರ ಲಾಜಿಕ್ ಏನು ಅಂದ್ರೆ, ಡಿಕೆಶಿ ಮೇಲೆ ಪ್ರಕರಣ ದಾಖಲಿಸಿದ್ರೆ ಒಕ್ಕಲಿಗರ ಮತಗಳ ವಿರೋಧ ಕಟ್ಟಿಕೊಳ್ಳಬೇಕಾಗುತ್ತೆ. ಜೊತೆಗೆ ಡಿಕೆಶಿ ಬುಡಕ್ಕೆ ಕೈ ಹಾಕಿದ್ರೆ ಡಿಕೆಶಿ ಬಿಜೆಪಿಗರ ಜನ್ಮ ಜಾಲಾಡೋ ಭೀತಿ ಕೂಡ ಇದೆ. ಹೀಗಾಗಿ ಗಾಳಿಯಲ್ಲಿ ಗುಂಡು ಹೊಡೆಯೋ ಬಿಜೆಪಿ ನಾಯಕರು ಅಪ್ಪಿತಪ್ಪಿಯೂ ಡಿಕೆಶಿ ವಿರುದ್ಧ ಪ್ರಕರಣ ದಾಖಲಿಸುವ ದುಸ್ಸಾಹಸಕ್ಕೆ ಕೈ ಹಾಕಲ್ಲ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. cm siddaramaiah ಬಣದ ಕೈಗೆ ಸಿಕ್ಕಿದೆ ಬ್ರಹ್ಮಾಸ್ತ್ರ. ಡಿಕೆಶಿ ಸಿಎಂ ಕುರ್ಚಿಗೆ ಪಟ್ಟು ಹಿಡಿದ್ರೆ ಪ್ರಕರಣ ಟೈಟ್. ಬಿಜೆಪಿ ನಾಯಕರು ಸೇಫ್ ಗೇಮ್ ಮಾಡ್ತಿದ್ರೆ, ಇತ್ತ ಸಿದ್ದು ಟೀಮ್ ಕೂಡ ನೇರವಾಗಿ ಡಿಸಿಎಂ ಡಿಕೆಶಿ ಮೇಲೆ honey trap ಆರೋಪ ಮಾಡದಿದ್ರು ಸಚಿವ ರಾಜಣ್ಣ ಮತ್ತು ಸತೀಶ್ ಜಾರಕಿಹೊಳಿ ಸೇರಿದಂತೆ ಸಿದ್ದು ಟೀಮ್ ಟಾರ್ಗೆಟ್ ಡಿಕೆಶಿ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಆ ಮೂಲಕ cm siddaramaiah ಬಣ ಕೂಡ ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು ಅನ್ನೋ ರೀತಿ ವರ್ತಿಸುತ್ತಿದೆ. ಇದೇ ಕಾರಣಕ್ಕೆ ಎಐಸಿಸಿ ಅಧ್ಯಕ್ಷ mallikarjun kharge ದಿಢೀರ್ ಸಿದ್ದುನ ಭೇಟಿಯಾಗಿ ಮಹತ್ವದ ಮಾತುಕತೆ ನಡೆಸಿದ್ದಾರೆ. honey trap ಪ್ರಕರಣವನ್ನ ರಾಜಣ್ಣ ಮತ್ತು ಸತೀಶ್ ಜಾರಕಿಹೊಳಿ ಪ್ರಸ್ತಾಪಿಸಿರೋದೇಕೆ, ಇದರಲ್ಲಿ ನಿಮ್ಮ ಪಾತ್ರ ಏನಾದರೂ ಇದೆಯಾ ಅಂತೇಳಿ ಖರ್ಗೆ ಸಿದ್ದುನ ಪ್ರಶ್ನೆ ಮಾಡಿದ್ದಾರೆ ಎನ್ನಲಾಗ್ತಿದೆ. ಜೊತೆಗೆ ಸಿಎಂ ಕುರ್ಚಿ ವಿಚಾರವಾಗಿಯೇ ಈ honey trap ಚರ್ಚೆಯನ್ನ ಸಚಿವ ರಾಜಣ್ಣ ಹುಟ್ಟು ಹಾಕಿದ್ರ ಅನ್ನೋ ಅನುಮಾನವೂ ಖರ್ಗೆ ಅವರಲ್ಲಿದೆ. ಹೀಗಾಗಿನೇ ಸಿದ್ದು ಮತ್ತು ಡಿಕೆಶಿ ಮಧ್ಯದ ಕೋಲ್ಡ್ ವಾರ್ ಬಗ್ಗೆ ಖರ್ಗೆ ಚರ್ಚೆ ನಡೆಸಿದ್ದಾರೆ. ಇನ್ನ ಇಲ್ಲಿ ಗಮನಿಸಬೇಕಾದ ಅಂಶ ಏನು ಅಂದ್ರೆ, cm siddaramaiah ಕೂಡ ಖರ್ಗೆ ಅವರ ಜೊತೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ಮಾತನಾಡಿದ್ದಾರೆ ಎನ್ನಲಾಗ್ತಿದೆ. ಆ ಮೂಲಕ honey trap ವಿಚಾರವನ್ನ ತನಿಖೆ ನಡೆಸಬೇಕಾ ಬೇಡವಾ? ಸಚಿವ ಕೆಎನ್ ರಾಜಣ್ಣ ಅವರೇ ಸದನದಲ್ಲಿ ಪ್ರಸ್ತಾಪಿಸಿರೋದ್ರಿಂದ ಇದನ್ನ ತನಿಖೆಗೆ ಒಪ್ಪಿಸಿಲ್ಲ ಅಂದ್ರೆ ಸರ್ಕಾರದ ಮೇಲೆ ಕಪ್ಪು ಚುಕ್ಕೆ ಬರುತ್ತೆ. ಹೀಗಾಗಿ ಇದನ್ನ ತನಿಖೆಗೆ ಒಪ್ಪಿಸೋಣ ಅಂತೇಳಿ cm siddaramaiah ಹೇಳಿದ್ದಾರೆ ಎನ್ನಲಾಗ್ತಿದೆ.
ಆದ್ರೆ ಈ ಪ್ರಕರಣವನ್ನ ತನಿಖೆಗೆ ಕೊಟ್ಟು ಒಂದೊಮ್ಮೆ ಡಿಕೆಶಿ ಪಾತ್ರ ಬಯಲಾದ್ರೆ ಮುಂದೇನ್ ಗತಿ ಅನ್ನೋ ಚಿಂತೆಯು kharge ಅವರನ್ನ ಕಾಡ್ತಿದೆ. ಹೀಗಾಗಿ honey trap ಪ್ರಕರಣದಲ್ಲಿ ಜಾಣ ಹೆಜ್ಜೆಯನ್ನ ಇಡುವಂತೆ ಸಿಎಂ siddaramaiah ನವರಿಗೆ kharge ತಿಳಿಸಿದ್ದಾರೆ ಎನ್ನಲಾಗ್ತಿದೆ. ಇದೆಲ್ಲದರ ಮಧ್ಯೆ honey trap ಬಾಂಬ್ ಹಾಕಿರೋ ಸಚಿವ ರಾಜಣ್ಣ ಇನ್ನೂ ದೂರನ್ನ ದಾಖಲಿಸಿಲ್ಲ. ಕೆಎನ್ ರಾಜಣ್ಣ ದೂರು ದಾಖಲಿಸಬೇಕಾ ಅಥವಾ ಬೇಡವಾ ಅನ್ನೋ ಕೀಲಿಕೈ ಸಿಎಂ siddaramaiah ನವರ ಕೈಯಲ್ಲಿದೆಯಾ ಅನ್ನೋ ಅನುಮಾನವೂ ಇದೆ. ಅಂದ್ರೆ ಒಂದೊಮ್ಮೆ ಡಿಕೆಶಿ ಸಿಎಂ ಕುರ್ಚಿಗಾಗಿ ಪಟ್ಟು ಹೆಚ್ಚಿಸಿದ್ರೆ ಆಗ honey trap ಪ್ರಕರಣ ಸದ್ದು ಮಾಡೋ ಸಾಧ್ಯತೆ ಇದೆ. ಆ ಮೂಲಕ ಡಿಕೆಶಿಯನ್ನ ಕಟ್ಟಿ ಹಾಕುವ ರಣತಂತ್ರವು ಸಿದ್ದು ಬಣದಲ್ಲಿ ನಡೆಯುತ್ತಿರಬಹುದು ಅನ್ನೋ ಚರ್ಚೆಗಳು ನಡೆಯುತ್ತವೆ. ಆದ್ರೆ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಮಾತ್ರ kharge ಮತ್ತು ಸಿದ್ದು ಮಾತುಕತೆಯನ್ನ ಬಿಜೆಪಿಗೆ ಫೇವರ್ ಆಗೋ ರೀತಿ ಬಿಂಬಿಸುತ್ತಿವೆ. ಅಂದ್ರೆ kharge ಸಿದ್ದುಗೆ ಖಡಕ್ ಸೂಚನೆ ಕೊಟ್ಟಿದ್ದಾರೆ, honey trap ಪ್ರಕರಣವನ್ನ ತನಿಖೆಗೊಪ್ಪಿಸಿ ಅಂತ ಹೇಳಿದ್ದಾರೆ ಅಂತೇಳಿ ಸುದ್ದಿ ಮಾಡ್ತಿವೆ. ಆ ಮೂಲಕ ಸರ್ಕಾರ honey trap ಪ್ರಕರಣವನ್ನ ತನಿಖೆಗೊಪ್ಪಿಸಲಿ, ಸಿದ್ದು ಮತ್ತು ಡಿಕೆಶಿ ಬಣಗಳ ಮಧ್ಯೆ ಬೆಂಕಿ ಬೀಳಲಿ ಅನ್ನೋದನ್ನೇ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಎದುರು ನೋಡ್ತಾ ಇವೆ. ಆದ್ರೆ ಸಿದ್ದು ಬಣ ಮಾತ್ರ ಅಳದು ತೂಗಿ ಹೆಜ್ಜೆ ಇಡ್ತಿದೆ. ಹೀಗೆ ಬಿಜೆಪಿ ನಾಯಕರು ಮತ್ತು ಮೈನ್ ಸ್ಟ್ರೀಮ್ ಮಾಧ್ಯಮಗಳದ್ದು ಒಂದೊಂದು ಲೆಕ್ಕಾಚಾರವಾದ್ರೆ cm siddaramaiah ಬಣದ್ದೇ ಬೇರೆ ಲೆಕ್ಕಾಚಾರ. ಇದೆಲ್ಲವನ್ನು ನೋಡ್ತಾ ಇದ್ರೆ honey trap ಹಿಂದಿನ ಸೂತ್ರಧಾರ ಯಾರು ಅನ್ನೋ ಗುಟ್ಟು ಗುಟ್ಟಾಗೆ ಇರುತ್ತೆ. ಅದು ಯಾವತ್ತೂ ಹೊರಬರಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತಿದೆ. ಹಾಗಾದ್ರೆ ನಿಮ್ಮ ಪ್ರಕಾರ honey trap ಸೂತ್ರಧಾರ ಯಾರು? ಡಿಸಿಎಂ ಡಿಕೆಶಿ ಮೇಲೆ ಬಿಜೆಪಿ ನಾಯಕರು ಮಾಡ್ತಿರೋ ಗಂಭೀರ ಆರೋಪದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.